ಋಣಾನುಬಂಧ ಕೃಷ್ಣ ಅರ್ಜುನನ ಸಂಭಾಷಣೆ. ಅರ್ಜುನ ಕಣ್ಣೀರಿನಿಂದ, ಕೃಷ್ಣ, ನನ್ನ ಕೈಯಲ್ಲಿ ಗಾಂಡೀವ ಬಿದ್ದಂತಾಗಿದೆ. ಈ ಶಸ್ತ್ರ ಹಿಡಿಯಲು ಶಕ್ತಿ ಇಲ್ಲ. ನನ್ನ ತಮ್ಮ, ಪಿತಾಮಹ, ಗುರುಗಳು ಎಲ್ಲರೂ ನನ್ನ ಎದುರು ನಿಂತಿದ್ದಾರೆ. ಇವರೆಲ್ಲರ ಮೇಲೆ ಬಾಣ ಎಸೆಯಲು ನಾನು ಸಿದ್ಧನಿಲ್ಲ. ಕೃಷ್ಣ ಹೇಳುತ್ತಾನೆ, ಪಾರ್ಥ, ನಿನ್ನ ಹೃದಯದಲ್ಲಿ ಪ್ರೀತಿ ಇದೆ, ಆದರೆ ಅದು ಅಜ್ಞಾನವಲ್ಲದೆ ಬೇರೇನಲ್ಲ. ಈ ಯುದ್ಧ ತಾತ್ಕಾಲಿಕ ಶರೀರದ ವಿರುದ್ಧವಲ್ಲ, ಇದು ಆ ಅನಂತ ಆತ್ಮದ ಋಣಾನುಬಂಧ ತೀರಿಸುವ ಯಜ್ಞ. ಅರ್ಜುನ ಕೇಳುತ್ತಾನೆ, ಋಣಾನುಬಂಧವೆಂದರೆ? ಕೃಷ್ಣ ಹೇಳುತ್ತಾನೆ, ಹೌದು, ನಾನು ನಿನಗೆ ಒಂದು ಕತೆ ಹೇಳುತ್ತೇನೆ. ಬಹುಪಾಲು ಜನರು ಮೆರೆಯುವ ಅಂತರಾಳದ ಸತ್ಯ ಪುನರ್ಜನ್ಮದ ಪಾಠ. ಕೃಷ್ಣ ಕತೆ ಹೇಳಲು ಆರಂಭಿಸುತ್ತಾನೆ. ಹಿಮಾಲಯದ ಕಣಿವೆಯಲ್ಲೊಂದು ಆಶ್ರಮವಿತ್ತು. ಅಲ್ಲೊಬ್ಬ ಮಹಾತ್ಮ ವಿಧಾತ ಋಷಿ ಸನ್ಯಾಸಿಯಾಗಿದ್ದ. ಒಂದು ದಿನ ಅವನ ಶಿಷ್ಯನೊಬ್ಬ ಕೇಳಿದ, ಗುರುದೇವ, ನನ್ನ ಮಗಳು ನನ್ನ ಮೇಲೆ ಬೇರೆಯದೇ ರೀತಿಯ ಹೃದಯಸ್ಪರ್ಶಿ ಪ್ರೀತಿಯನ್ನು ತೋರಿಸುತ್ತಾಳೆ. ಅವಳನ್ನು ನೋಡಿದಾಗ ನನ್ನೊಳಗೆ ವಿಚಿತ್ರ ಭಾವನೆಗಳು ಎದ್ದೇಳುತ್ತವೆ. ಇದಕ್ಕೆ ಕಾರಣವೇನು? ವಿಧಾತ ಋಷಿ ಹೇಳುತ್ತಾನೆ, ಅವಳು ನಿನ್ನ ಮಗಳು ಮಾತ್ರವಲ್ಲ ಶಿಷ್ಯ, ಅವಳು ನಿನ್ನ ಹಿಂದಿನ ಜನ್ಮದ ಪತ್ನಿ. ಏನು, ನನ್ನ ಪತ್ನಿ ಈ ಜನ್ಮದಲ್ಲಿ ನನ್ನ ಮಗಳೇ? ಹೌದು, ಇಂದಿನ ಜನ್ಮದಲ್ಲಿ ನೀನು ಗೃಹಸ್ಥನಾಗಿದ್ದೆ. ನಿನ್ನ ಪತ್ನಿಯು ನಿನ್ನನ್ನು ಪ್ರೀತಿಯಿಂದ ಕಾಯುತ್ತಿದ್ದಳು. ಆದರೆ ನಿನ್ನ ಧರ್ಮದ ಹೆಸರಿನಲ್ಲಿ ಅವಳನ್ನು ಬಿಟ್ಟು ಹೋದೆ. ಅವಳ ಪ್ರೀತಿ ನಿರುತ್ತರವಾಗಿಯೇ ಉಳಿದು ಬಿಟ್ಟಿತು. ಅವಳ ಆತ್ಮದಲ್ಲಿ ನೋವು ಆಗಿ ಅವಳು ಮರುಹುಟ್ಟಿದಳು ನಿನ್ನ ಮಗಳಾಗಿ. ಆತ್ಮದ ಬಾಂಧವ್ಯ. ಅವಳ ಆತ್ಮದಲ್ಲಿ ಅವನಿಂದ ಪಡೆದ ನೋವಿಗೆ ಪರಿಹಾರ ಎಂಬ ಹುರಿಯಿರುವುದು. ಪುನರ್ಜನ್ಮದ ನಿಯಮದ ಪ್ರಕಾರ ಯಾವ ಸಂಬಂಧದಲ್ಲಿ ಸಮತೋಲವಿಲ್ಲವೋ ಅಲ್ಲಿ ಆತ್ಮ ಮರುಜೀವವನ್ನು ಪಡೆಯುತ್ತದೆ. ಅದು ಅನೇಕ ರೀತಿಯಲ್ಲಿ ಆಗಬಹುದು. ಅವಳ ಆತ್ಮವು ಪುನರ್ಜನ್ಮ ಪಡೆದು ಅದೇ ಪುರುಷನ ಮಗಳಾಗಿ ಹುಟ್ಟುತ್ತದೆ. ಏಕೆಂದರೆ ಆ ಜನ್ಮದಲ್ಲಿ ಅವನಿಂದ ನಿಷ್ಠೆ, ಪ್ರೀತಿ, ರಕ್ಷಣೆಯ ಅಭಾವವಾಗಿತ್ತು. ಅದನ್ನೆಲ್ಲ ಅವಳು ಈ ಜನ್ಮದ ಮಗಳಾಗಿ ಅವನು ಅವಳಿಗೆ ನಿಷ್ಠೆಯಿಂದ ಪ್ರೀತಿಸಬೇಕಾದ ಹೊಣೆ ಹೊರುತ್ತದೆ.
ಆ ಜನ್ಮದಲ್ಲಿ ಅವನು ಅವಳನ್ನು ಬಿಟ್ಟು ಹೋಗಿದ್ದ. ಆದರೆ ಈ ಜನ್ಮದಲ್ಲಿ ಈಗ ಅವನು ಅವಳನ್ನು ಜೀವನ ಪೂರ್ತಿ ಪೋಷಿಸಬೇಕು, ಬೆಳೆಸಬೇಕು, ಹಿಂದಿನ ತಪ್ಪಿಗೆ ಪ್ರಾಯಶ್ಚಿತ್ತವಾಗಬೇಕು. ಆ ಜನ್ಮದಲ್ಲಿ ಅವಳ ನೋವಿಗೆ ಪರಿಹಾರ ದೊರೆಯಬೇಕಿತ್ತು. ಈ ಜನ್ಮದ ಮಗಳಾಗಿ ಅವಳು ತಂದೆಯಿಂದ ಪೋಷಣೆಯನ್ನು, ಭದ್ರತೆಯನ್ನು ಪಡೆದು ತನ್ನ ಆತ್ಮದ ನೋವಿಗೆ ಸಮಾಧಾನ ಪಡೆಯುತ್ತದೆ. ಉದಾಹರಣೆಗೆ, ಹಿಂದಿನ ಜನ್ಮದಲ್ಲಿ ಪತ್ನಿಯು ನೀನು ನನ್ನನ್ನು ತ್ಯಜಿಸಿದೆ, ನಾನು ನಿನ್ನ ಪ್ರೀತಿಗೆ ಅರ್ಹಳ, ನನಗೆ ನ್ಯಾಯ ಸಿಕ್ಕಬೇಕಲ್ಲವಾ? ಈ ಜನ್ಮದಲ್ಲಿ ಅವಳು ಮಗಳಾಗಿ ನೀನು ನನ್ನ ತಂದೆ, ಈಗ ನನ್ನ ಎಲ್ಲ ಭದ್ರತೆ ನಿನ್ನಿಂದ, ನನಗೆ ಪೋಷಣೆ ಕೊಡಬೇಕು, ನನ್ನ ಕನಸುಗಳು ನಿನ್ನ ಪ್ರೀತಿಯಲ್ಲಿ ಬೆಳೆಯಬೇಕು. ಈ ರೀತಿಯಲ್ಲಿ ಅವನು ಆ ಸಂಬಂಧವನ್ನು ಹೊಣೆಗಾರಿಕೆಯಿಂದ ನಿಭಾಯಿಸಿದಾಗ ಮಾತ್ರ ಆತ್ಮದ ಋಣ ಪೂರ್ತಿಯಾಗುತ್ತದೆ. ಈ ಪ್ರಕ್ರಿಯೆಯಲ್ಲಿ ಋಣಾನುಬಂಧ ಎನ್ನುತ್ತಾರೆ. ಹಿಂದೆ ಅವಳನ್ನು ತ್ಯಜಿಸಿದ ಅವನು ಈಗ ಅವಳಿಗೆ ಎಲ್ಲ ತ್ಯಾಗ ನೀಡುವ ತಂದೆ. ಅವಳ ನೋವಿಗೆ ಪರಿಹಾರ ಅವನ ಪ್ರೀತಿಯಿಂದ. ಇದರಿಂದ ಅವಳು ಕ್ಷಮಿಸುತ್ತಾಳೆ, ಆತನೂ ಪಾಠ ಕಲಿಯುತ್ತಾನೆ. ಮಗಳ ಆತ್ಮಗಳ ಇಬ್ಬರೂ ಮುಕ್ತರಾಗುತ್ತಾರೆ. ಹೀಗಾಗಿ ಕಥೆಯಲ್ಲಿ ಪತ್ನಿಯ ಆತ್ಮ ಮಗಳಾಗಿ ಬಂದಿದ್ದಾಳೆ ಎಂಬುವ ಅರ್ಥವಾಗುತ್ತದೆ. ಕೃಷ್ಣ ಕತೆ ಮುಗಿಸುತ್ತಾ ಅರ್ಜುನನಿಗೆ ಹೇಳುತ್ತಾನೆ, ಈಗ ಅರ್ಥವಾಯಿತೆ ಪಾರ್ಥ, ಯಾವ ಸಂಬಂಧವನ್ನಾದರೂ ನಿರ್ಲಕ್ಷಿಸಿದರೆ ಅದು ಮುಗಿಯುವುದಿಲ್ಲ. ಅದು ರೂಪ ಬದಲಿಸಿ ಮತ್ತೆ ಮತ್ತೆ ನಿನ್ನ ಮುಂದೆ ಬರುವುದು. ಪ್ರೀತಿ, ನೋವು, ಕರ್ತವ್ಯ ಇವುವೇ ಆತ್ಮಗಳ ಋಣಾನುಬಂಧ. ಇವು ತೀರಬೇಕಾದರೆ ನೀನು ಧರ್ಮವನ್ನಾಚರಿಸಬೇಕು. ಅರ್ಜುನ ಹೇಳುತ್ತಾನೆ, ಅವನ ಪತ್ನಿ ಮಗಳಾಗಿ ಬಂದಳು. ಇಷ್ಟೊಂದು ಗಂಭೀರವಾದ ಋಣಗಳು, ನಾನು ಯಾವಾಗ ಈ ಬಾಧ್ಯತೆಗಳನ್ನು ಅರಿತುಕೊಳ್ಳುತ್ತೇನೆ ಕೇಶವ? ಕೃಷ್ಣ ಹೇಳುತ್ತಾನೆ, ಈಗ ಈ ಕ್ಷಣ ಯುದ್ಧವೇ ನಿನ್ನ ಪ್ರಾಯಶ್ಚಿತ್ತ. ನಿನ್ನ ಕರ್ತವ್ಯವನ್ನು ಮಾಡು. ನಿನ್ನ ಯುದ್ಧವನ್ನು ಕೈಬಿಟ್ಟರೆ ಈ ಋಣ ಮತ್ತೆ ಪುನರ್ಜನ್ಮದ ರೂಪದಲ್ಲಿ ಬಂದು ನಿನ್ನ ಪೀಡಿಸುತ್ತದೆ. ಪಾರ್ಥ, ನಾ ಹಂತಿ ನಾ ಹನ್ಯತೆ, ಆತ್ಮ ಎಂದೆಂದಿಗೂ ಶಾಶ್ವತ. ನೀನು ಯಾರನ್ನು ಕೊಲ್ಲುತ್ತಿಲ್ಲ, ಬದಲಿಗೆ ನೀನು ನಿನ್ನ ಕರ್ತವ್ಯವನ್ನು ಪೂರೈಸುತ್ತಿದ್ದೀಯಿ. ಎಲ್ಲವೂ ನಾಟಕದ ಪಾತ್ರಗಳು, ಆತ್ಮ ಮಾತ್ರ ನಿತ್ಯ. ನಾವು ಯಾರಿಗೆ ಏನಾದರೂ ನೀಡಿಲ್ಲದಿದ್ದರೆ, ಒಮ್ಮೆ ಕೊಟ್ಟ ಪ್ರೀತಿಗೆ ಮರುಪ್ರತಿಯಾಗಿ ಏನು ನೀಡದಿದ್ದರೆ ಆತ್ಮ ಮತ್ತೆ ಮತ್ತೆ ಹುಟ್ಟಿ ಬಂದು ಆ ಬಾಕಿ ತೀರಿಸಿಕೊಳ್ಳುತ್ತದೆ. ಈ ಯುದ್ಧವು ಅಂತಹದ್ದೇ. ಈ ಕ್ಷಣದಲ್ಲಿ ನಿನ್ನ ಮುಂದೆ ನಿಂತವರು ನಿನ್ನ ಹಿಂದಿನ ಜನ್ಮದ ಋಣಾನುಬಂಧಗಳ ಹೊರೆ ಹೊತ್ತಿದ್ದಾರೆ. ನೀನು ಕೈ ಬಿಡುವುದರಿಂದಲೇ ಆ ಋಣ ಮುಕ್ತನಾಗುವುದಿಲ್ಲ. ಕರ್ತವ್ಯವೇ ಪ್ರಾಯಶ್ಚಿತ್ತ.
ಕೃಷ್ಣ ಕೊನೆಗೆ ಹೇಳುತ್ತಾನೆ, ಪಾರ್ಥ, ಶರೀರ ನಶ್ವರ, ಆತ್ಮ ಅಮರ, ಪ್ರೀತಿ, ತ್ಯಾಗ, ಪ್ರಾಯಶ್ಚಿತ್ತ ಇವೇ ಜೀವನದ ನಿಜವಾದ ಯಜ್ಞ. ಈ ಕ್ಷಣವನ್ನು ಉಪೇಕ್ಷಿಸಬೇಡ. ಇದು ನಿನ್ನ ಪುನರ್ಜನ್ಮದ ಋಣ ತೀರಿಸುವ ಅವಕಾಶ. ಅರ್ಜುನ ಹೇಳುತ್ತಾನೆ, ಧನ್ಯವಾದ ಕೃಷ್ಣ, ನನ್ನ ಮೂಢತೆ ಹಿಗ್ಗಿದಿದೆ. ನಾನು ನನ್ನ ಕರ್ತವ್ಯವನ್ನು ಪೂರೈಸುತ್ತೇನೆ, ಋಣ ತೀರಿಸುವ ಯಜ್ಞವನ್ನು. ಇಂತಿ ಋಣಾನುಬಂಧ ಪುನರ್ಜನ್ಮದ ಪಾಠ ಕೃಷ್ಣನು ಅರ್ಜುನನಿಗೆ ತಿಳಿಸಿದಂತೆ.